ಅಲ್ಪಸಂಖ್ಯಾತ ಜನರನ್ನ ನೋಡಿದ್ರೆ ಇದು ಬಾಗಲಕೋಟೆಗೆ ನಮ್ಮ ಲೋಕಸಭೆ ಚುನಾವಣೆಗೆ ಗೆಲುವಿನ ರಣಕಹಳೆಯನ್ನ ನಾವು ಇಲ್ಕಲ್ಲಿಂದ ಕೂಗಿದೀವಿ ಅನ್ನೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಬರುವಂತಹ ದಿನಮಾನಗಳಲ್ಲಿ ನಾವೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಹೆಗಲ್ಗೆ ಹೆಗಲ್ ಕೊಟ್ಟು ದುಡಿದು ಈ ಸರಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ನಾಯಕರು ಕೊಟ್ಟಿರುವಂತಹ ಗ್ಯಾರಂಟಿಗಳು ಪ್ರತಿಯೊಬ್ಬ ಮಹಿಳೆ, ಪ್ರತಿಯೊಬ್ಬ ಯುವಕನಿಗೆ ಅನುಕೂಲವಾಗಿರುವಂತಹ ಗ್ಯಾರಂಟಿಗಳು, ಪ್ರತಿಯೊಬ್ಬ ಬಡ ಕುಟುಂಬಕ್ಕೆ ಕೈ ಹಿಡಿದಿರುವಂತಹ ಗ್ಯಾರಂಟಿಗಳು, ಈ ಗ್ಯಾರಂಟಿಗಳು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಕರ್ನಾಟಕದ ರಾಜ್ಯದ ಜನರಿಗೆ ಒಂದು ಸ್ವಾಭಿಮಾನಿ ಜೀವನವನ್ನ ನಡೆಸ್ಕೊಳ್ಳುವಂತಹ ಒಂದು ದಾರಿಯನ್ನ ತೋರಿಸಿರುವಂತಹ ಈ ಗ್ಯಾರಂಟಿಯನ್ನ ಒಂದು ಭದ್ರ ಬುನಾದಿಯಾಗಿ ಇಟ್ಕೊಂಡು ನಾವೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಹೆಗಲಿಗೆ ಹೆಗಲು ಕೊಟ್ಟು ದುಡಿದು ಮತ್ತೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಕಂಬಳಿ ಹಾರ್ಸೋಣ ಅಂತ ನಾನು ನಿಮ್ಗೆಲ್ಲರಿಗೂ ಹೇಳಕ್ ಇಚ್ಛಾ ಪಡ್ತೀನಿ. ಅದ್ರ ಜೊತೆ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ಮತ್ತೊಮ್ಮೆ ನಾನು ಮನವಿಯನ್ನ ಮಾಡ್ಕೊಳಕ್ ಇಚ್ಛಾ ಪಡ್ತೀನಿ. ನಿಮ್ಮ ಸಹೋದರಿಯಾಗಿ, ನಿಮ್ಮ ಮಗಳಾಗಿ ನೀವು ನನಗೆ ಒಂದು ಅವಕಾಶವನ್ನ ಮಾಡ್ಕೊಡ್ಬೇಕು. ಒಂದು ಅವಕಾಶವನ್ನ ಮಾಡ್ಕೊಟ್ಟಿದ್ದೆ ಆಯ್ತು ಅಂತ ಅಂದ್ರೆ ನಿರಂತರವಾಗಿ ನಿಮ್ಮ ಜೀತದಾಳಾಗಿ ದುಡಿದು ನಿಮ್ಮ ಋಣವನ್ನ ಮುಟ್ಟಿಸ್ತೀನಿ ಅಂತ ನಿಮ್ಮೆಲ್ಲರಲ್ಲಿಯೂ ಮತ್ತೊಮ್ಮೆ ಮನವಿಯನ್ನ ಮಾಡ್ಕೊಂತ, ನನ್ನ ಗುರುತು ಹಸ್ತ ಅಣ್ಣವ್ರು ಹೇಳಾರ, ಅಣ್ಣವ್ರ ನಂಬರು ಮೂರಿತ್ತಂತ ವಿಜಯಾನಂದ ಅಣ್ಣವ್ರದು, ನಂದು ಮೂರದ. ಅಣ್ಣವ್ರಂಗೆನೆ ಕೂಡ ಆ ದೇವರ ಇಚ್ಛಿಸಿದ್ರೆ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಮತ್ತೊಮ್ಮೆ ನಾವು ಕಾಂಗ್ರೆಸ್ ಬಾವುಟ ಹಾರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್.